ಮಹಿಷಮುಖಿಯ ದೇಹ ಅಳುದಾ ನದಿಯ ದಂಡೆಯಲ್ಲಿ ಬಂದು ಬಿದ್ದಿತು. ಅವಳು ಮತ್ತೆ ಏಳದಂತೆ ಅಯ್ಯಪ್ಪನು ಅವಳ ಬೆನ್ನ ಮೇಲೆ ಏರಿ ತಾಂಡವ ನೃತ್ಯವನ್ನು ಮಾಡಿ ಅವಳನ್ನು ಅವನತಿಗೊಳಿಸಿದ. ಅಯ್ಯಪ್ಪನು ಮಹಿಷಮುಖಿಯನ್ನು ಮರ್ದಿಸುವ ದೃಶ್ಯವನ್ನು ನೋಡಲು ಬಂದ ಮಹಾಶಿವನು ತನ್ನ ಕಾಳ ಎತ್ತನ್ನು ಪಕ್ಕದಲ್ಲಿದ್ದ ಮರಕ್ಕೆ ಕಟ್ಟಿಹಾಕಿದನು. ಹಾಗಾಗಿ ಆ ಸ್ಥಳ ಕಾಲೈಕಟ್ಟಿ ಎಂದು ಕರೆಯಲ್ಪಡುತ್ತದೆ.
सहस्रशीर्षा पुरुषः सहस्राक्षः सहस्रपात् स भूमिं विश्वतो भृत्वा।
ಹ್ಮ್ ಅಯ್ಯಪ್ಪನ ದಿವ್ಯಪಾದ ಒಡಲನ್ನು ಸ್ಪರ್ಶಿಸಿದ್ದರಿಂದ ಮಹಿಷಮುಖಿಯು ದೇಹದಿಂದ ಮುಕ್ತಿ ಪಡೆದು ಶಾಪ ವಿಮೋಚಿತಳಾಗಿ ಸ್ವತಂತ್ರಳಾದಳು ಲೀಲಾವತಿ. ಅಯ್ಯಪ್ಪನಿಗೆ ನಮಸ್ಕರಿಸಿದಳು.
ತಂದೆಯೇ, ತಮ್ಮ ದಿವ್ಯ ಪಾದ ಸ್ಪರ್ಶದಿಂದ ನಾನು ಶಾಪ ವಿಮೋಚಿತಳಾದೆ. ಇನ್ನು ನಾನು ನಿಮಗೇ ಸ್ವಂತ. ನನ್ನನ್ನು ಸ್ವೀಕರಿಸಿ ದಯಪಾಲಿಸಿರಿ.
ನಿನ್ನ ಅಭಿಲಾಷೆ ಈಡೇರದು. ಈ ಅವತಾರದಲ್ಲಿ ನಾನು ನಿತ್ಯ ಬ್ರಹ್ಮಚಾರಿಯಾಗಿಯೇ ಇರುವನು. ಆದರೂ ಒಂದು ಅವಕಾಶವಿದೆ. ನನಗೆಂದೇ ಒಂದು ಆಲಯ ಕಟ್ಟಲ್ಪಡುತ್ತದೆ. ಆಗ ನನ್ನನ್ನು ದರ್ಶಿಸಲು ಲಕ್ಷಗಟ್ಟಲೆ ಭಕ್ತರು ಆಗಮಿಸುತ್ತಾರೆ. ಪ್ರತಿ ವರ್ಷ ನನ್ನ ಭಕ್ತರ ಸಮೂಹ ಅಧಿಕವಾಗುತ್ತಲೇ ಹೋಗುವುದು. ಪ್ರತಿಯೊಂದು ವರ್ಷವೂ ಹೊಸ ಭಕ್ತರು ನನ್ನನ್ನು ದರ್ಶನ ಮಾಡಲು ಬರುತ್ತಾರೆ. ಆಗ ಯಾವ ವರ್ಷದಲ್ಲಿ ಹೊಸ ಭಕ್ತರು ನನ್ನನ್ನು ಕಾಣಲು ಬರುವುದಿಲ್ಲವೋ ಆಗ ನಾನು ನಿನ್ನನ್ನು ವಿವಾಹವಾಗುವೆನು. ಅದುವರೆಗೂ ಕಾಯುತ್ತಿರು.
<laughs>
ನನ್ನ ಆಲಯದ ಬಳಿಯೇ ನಿನಗೂ ಒಂದು ಆಲಯವನ್ನು ಕಟ್ಟುವರು. ನಿನ್ನನ್ನು ಮಾಲಿಗಪುರತಮ್ಮ, ಮಂಜಮಾತ ಎಂದೆಲ್ಲ ಕರೆದು ಭಕ್ತರು ಪೂಜಿಸುತ್ತಾರೆ. ನನ್ನ ದರ್ಶನಕ್ಕೆ ಬರುವ ಭಕ್ತರು ನಿನ್ನ ಆಲಯಕ್ಕೂ ಬಂದು ನಿನ್ನನ್ನೂ ದರ್ಶನ ಮಾಡಿಕೊಂಡು ಹೋಗುವರು. ನನ್ನ ಬಳಿಯಲ್ಲಿಯೇ ಇರುವ ನೀನು ಯಾವ ವರ್ಷದಲ್ಲಿ ನನ್ನ ದರ್ಶನಕ್ಕೆ ಹೊಸ ಭಕ್ತರು ಬಂದಿಲ್ಲವೆಂದು ತಿಳಿದುಕೊಳ್ಳಬಹುದು. ಅದುವರೆಗೂ ಕಾದಿರು.
ತಮ್ಮ ಚಿತ್ತ ಇದೇ ಆಗಿರುವುದಾದರೆ ನನ್ನ ಭಾಗ್ಯವೂ ಇದುವೇ. ತಮಗೆ ಸಮವಾಗಿ ನನಗೂ ಒಂದು ಆಲಯವನ್ನು ಕಟ್ಟಿ ನನ್ನನ್ನು ಜನರು ಬಂದು ಪೂಜಿಸುತ್ತಾರೆ ಎಂದು ನನ್ನ ಮೇಲೆ ಕರುಣೆ ತೋರಿದ ದೇವನೇ, ನಿನಗೆ ನಮಸ್ಕಾರ.
ಮಹಿಷಮುಖಿಯ ವಧೆಯ ನಂತರ ಅಯ್ಯಪ್ಪನಿಗೆ ಪರಮೇಶ್ವರನು ಹೇಳಿದನು,
ಮಗನೇ, ನಿನ್ನನ್ನು ಅಗಲಿ ಕುಗ್ಗಿ ಹೋಗಿರುವನು ಮಹಾರಾಜ ರಾಜಶೇಖರ. ಅವನನ್ನು ಆದರಿಸಿ ಮುಕ್ತಿ ನೀಡಬೇಕು. ಅಲ್ಲದೆ ನೀಲಿಮಲೆಯಲ್ಲಿ ಶಬರಿ ಎಂಬ ಭಕ್ತೆ ನಿನ್ನ ದರ್ಶನಕ್ಕಾಗಿ ಕಾದು ಕುಳಿತಿದ್ದಾಳೆ. ಅವಳಿಗೆ ದಯತೋರಿ ಮೋಕ್ಷ ನೀಡಬೇಕಾದದ್ದು ನಿನ್ನ ಕರ್ತವ್ಯ. ಇದರಿಂದಾಗಿ ಆ ಭಕ್ತೆ ಗುರುತಾಗಿ ಆ ಬೆಟ್ಟಕ್ಕೆ ಶಬರಿಮಲೆ ಎಂದೇ ಹೆಸರು ಬರುವುದು. ಅದಲ್ಲದೆ ಆ ಶಬರಿಮಲೆಯಲ್ಲಿಯೇ ನಿನಗೆ ಆಲಯ ಕಟ್ಟಲ್ಪಡುವುದು. ಆಯುಷ್ಮಾನ್ ಭವ.
ಮಹಿಷಮುಖಿಯ ದೇಹ ಜೀವವಿಲ್ಲದಿದ್ದರೂ ಬೆಟ್ಟದಂತೆ ಬೃಹದಾಕಾರವಾಗಿ ತಾಳತೊಡಗಿತು. ಹಾಗೆಯೇ ಬಿಟ್ಟರೆ ಸೂರ್ಯಚಂದ್ರರನ್ನೇ ಮರೆಸುವುದೆಂದು ತೋರಿ ಅಯ್ಯಪ್ಪನು ಮಹಿಷಮುಖಿಯ ದೇಹವನ್ನು ಪಾತಾಳಕ್ಕೆ ನೂಕಿ ಕಲ್ಲುಗಳಿಂದ ಮುಚ್ಚಿದನು. ಅಯ್ಯನ ಅಣತಿಯಂತೆ ಭೂತಗಣಗಳು, ದೇವತೆಗಳು ಕಲ್ಲುಗಳನ್ನು ಎತ್ತಿ ಬಿಸಾಕಿ ಆ ಕಲ್ಲಿನ ರಾಶಿಯಲ್ಲಿ ಮಹಿಷಮುಖಿಯನ್ನು ಸಮಾಧಿ ಮಾಡಿದರು. ಹಾಗೆಯೇ ಕಲ್ಲುಗಳಿಂದ ಮುಚ್ಚಲ್ಪಟ್ಟು ಮಹಿಷಮುಖಿಯನ್ನು ಮುಚ್ಚಿದ ಜಾಗವೇ ಕಲ್ಲಿಡಂಕೊಂಡ್ರು ಎಂದು ಕರೆಯಲ್ಪಟ್ಟಿತು.
ಇಂದ್ರಾಧಿಪತಿಯೇ, ಈ ಸಂಹಾರವನ್ನು ಮಾಡಿದ ನನಗೆ ಇನ್ನೊಂದು ಕರ್ತವ್ಯವೂ ಇದೆ. ನನ್ನ ಮಾತೆ ಅಲ್ಲಿ ಕಠಿಣ ತಲೆನೋವಿನಿಂದ ನರಳುತ್ತಿದ್ದಾಳೆ. ಅದನ್ನು ತೀರಿಸಲು ಹುಲಿಹಾಲನ್ನು ಹುಡುಕಿಯೇ ನಾನಿಲ್ಲಿಗೆ ಬಂದೆ. ಇದು ನನ್ನನ್ನು ಅತಿಯಾಗಿ ಪ್ರೀತಿಸುವ, ನನ್ನ ಎರಡು ಕಣ್ಣುಗಳಂತೆ ಇರುವ ತಾಯಿ ತಂದೆಗೆ ನಾನು ಮಾಡಬೇಕಾದ ಕರ್ತವ್ಯ. ಹೀಗಾಗಿ ಹುಲಿಯ ಹಾಲನ್ನು ಪಡೆಯಲು ತಾವೇ ನನಗೆ ಸಹಾಯ ಮಾಡಬೇಕು.
ಖಂಡಿತವಾಗಿಯೂ ಮಹಾದೇವನ ಕಟ್ಟಳೆಯಂತೆ ನಾನು ಹೆಣ್ಣುಳಿಯಾಗಿ ರೂಪ ತಳೆದು ಹಾಲು ನೀಡುತ್ತೀನಿ. ಆದರೆ ನೀವು ಹಾಲನ್ನು ತೆಗೆದುಕೊಂಡು ಹೋಗಿ ಮಹಾರಾಣಿಗೆ ನೀಡಿ, ತೆಗೆದುಕೊಳ್ಳಿ ಹುಲಿ ಹಾಲು, ನಿಮ್ಮ ತಲೆನೋವು ನಿವಾರಿಸಲು ಇದರಿಂದ ಔಷಧಿ ತಯಾರಿಸಿಕೊಳ್ಳಿ ಎಂದರೆ ಅವರು ನಂಬಬೇಕಲ್ಲವೇ? ಆದ್ರಿಂದ ನಾನ್ ನಿಮ್ ಜೊತೆ ಬರ್ತೀನಿ. ನನ್ನ ಮೇಲೆ ಆಸೀನರಾಗಿ ಅರಸು ಸಭೆಗೆ ನಾವು ಹೋದರೆ ನೀವು ತೆಗೆದುಕೊಂಡು ಬಂದಿರುವುದು ಹುಲಿಯ ಹಾಲೆ ಎಂದು ಊರ್ಜಿತವಾಗುತ್ತೆ.
ಮಹಿಷಮುಖಿ ವಧೆಗೈದು ಮಣಿಕಂಠ ಸ್ವಾಮಿಯು ಬಂದಾಯ್ತು ಹುಲಿಯ ಮೇಲೇರಿಯೇ. ಮಲೆದಾಟಿ ಅಲೆದಾಟಿ ಅಯ್ಯಪ್ಪ ದೇವನವ ಬಂದಾಯ್ತು ಪಂದಳ ರಾಜ್ಯಕ್ಕೆ. ನದಿದಾರಿ ಕಾಲುದಾರಿ ಕಾಡುದಾರಿ ಕೋಟೆದಾರಿ ದಾಟುತ್ತ ಬಂದನವ ಅಯ್ಯಪ್ಪ. ತಾಯಿ ತಲೆ ನೋವಿಗೆ ಮದ್ದಾದ ಹುಲಿಹಾಲ ತಂದನೆ ಇಲ್ಲಿಗೆ ಅಯ್ಯಪ್ಪ. ನಡೆ ನಡುಗಿ ಪಡೆ ನಡುಗಿ ಎಂಟು ದಿಕ್ಕು ನಡುಗಿ ಮನೆ ನಡುಗಿ ಕುಲ ನಡುಗಿ ಹೇಳಿದವ ನಡುಗಿ ದೈವ ಮಗ ಇವನೆಂದು ಮಹಾರಾಣಿ ಅರಿತು ತನ್ನ ತಪ್ಪು ಇದು ಎಂದು ಶರಣು ಹೊಂದಿದಳು. ಕೆಲಸವು ಮುಗಿಯ ಪಂದಳವು ಮಣಿಯೇ ಮಣಿಕಂಠನವತಾರ ಗುರಿ ಮುಟ್ಟಿ ಆಯಿತಲ್ಲ.
ವೀರಾಧಿವೀರ ಹುಲಿಯನ್ನೇ ವಾಹನವನ್ನಾಗಿಸಿ ಹುಲಿ ಸಮೂಹದೊಂದಿಗೆ ಪಂದಳ ರಾಜ್ಯವನ್ನು ಪ್ರವೇಶ ಮಾಡಿದರು. ಅರಸು ಸಭೆಯಲ್ಲಿದ್ದ ಸರ್ವರೂ ಚೀರಿ ಹಾಯುವ ಹುಲಿಗಳು ಮೆದುವಾಗಿ ಹೆಜ್ಜೆ ಹಾಕುತ್ತಾ ಪ್ರಕೃತಿಗೆ ವಿರುದ್ಧವಾಗಿ ನಡೆದು ಬರುವ ಈ ಘಟನೆಯನ್ನು ಕಂಡು ದಿಗ್ಭ್ರಾಂತರಾಗಿ ಬಿಟ್ಟರು. ಹುಲಿಯ ಹಾಲನ್ನು ಹುಡುಕುತ್ತಾ ಹೋದ ಮಣಿಕಂಠನಿನ್ನು ಹಿಂತಿರುಗಲಾರ ಎಂದು ನಂಬಿದ್ದ ದುಷ್ಟಮಂತ್ರಿ ಸ್ತಂಭಿಸಿದ. ಮಹಾರಾಜ ರಾಜಶೇಖರ ಮಾತು ಬಾರದ ಮೂಕನಾಗಿ ಕೈಮುಗಿದು ನಿಂತರು. ಅವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ.
ಅಪ್ಪಾಜಿ, ತಾಯಿಯ ತಲೆನೋವನ್ನು ನೀಗಿಸಲು ಇದು ಹುಲಿಯ ಹಾಲನ್ನು ತಂದಿರುವೆನು. ಇಷ್ಟು ಸಾಕಾಗದು ಎಂದು ವೈದ್ಯರು ಹೇಳಿದ್ದಲ್ಲಿ ಎಷ್ಟು ಬೇಕಾದರೂ ಕರೆದುಕೊಳ್ಳಬಹುದೆಂದು ಇದು ಹುಲಿಯ ಸಮೂಹವೇ ನನ್ನ ಜೊತೆ ಬಂದಿದೆ.
ತಾವು ದೇವರ ಅವತಾರವೆಂದು ಖಂಡಿತವಾಗಿ ನಾನು ನಂಬುವೆನು. ನಾವೇನಾದರೂ ತಪ್ಪು ಮಾಡಿದಲ್ಲಿ ನಮ್ಮನ್ನು ಮನ್ನಿಸಿ ಅನುಗ್ರಹಿಸಬೇಕು ತಂದೆ. ಮಹಾರಾಣಿ, ನಿನ್ನ ತಲೆನೋವನ್ನು ನಿವಾರಿಸಲು ಹುಲಿಯ ಹಾಲಿನೊಂದಿಗೆ ಬಂದಿರುವ ನಮ್ಮ ಮಣಿಕಂಠನನ್ನು ನೋಡು.
ಲಾಲಿ ಹಾಡಿದ ತಾಯಿ ಪ್ರೇಮಕ್ಕೆ ಹಾಲುಣಿಸಿದ ಪುತ್ರನೇ ಇವನು. ಮಾತೆಯರಿಗೆಲ್ಲ ಮಾತೆ ಅಯ್ಯಪ್ಪನು.
ನನ್ನನ್ನು ಕ್ಷಮಿಸಿ ಅಯ್ಯ. ನೀವೊಬ್ಬ ದೈವಾಂಶ ಸಂಭೂತನೆಂಬ ನಿಜವನ್ನು ನನ್ನ ದುರಾಸೆಯಿಂದ, ನನ್ನ ಅಹಂಕಾರದಿಂದ ನಾನು ಅರಿತುಕೊಳ್ಳದೆ ಹೋದೆ. ನನ್ನನ್ನು ರಕ್ಷಿಸಿ ಅನುಗ್ರಹಿಸು ಮಗನೇ, ನನ್ನನ್ನು ರಕ್ಷಿಸಿ ಅನುಗ್ರಹಿಸು ಮಗನೇ.
ತಾಯಿ, ತಾವು ನನ್ನ ಕಾಲಲ್ಲಿ ಬೀಳುವುದೇ? ನನ್ನನ್ನು ಹೆರದಿದ್ದರೂ ಸಾಕಿ ಬೆಳೆಸಿದ ಮಮತಾಮಯಿ ನೀವು. ನನ್ನ ಅವತಾರದ ಉದ್ದೇಶ ನೆರವೇರಲು ನೆರವಾದವರು ನೀವು. ಹೀಗೊಂದು ಮಹಾಕಾರ್ಯವನ್ನು ಸಾಧಿಸಲು ನನ್ನನ್ನು ಹನ್ನೆರಡು ವರ್ಷ ಪ್ರೀತಿ ಪ್ರೇಮದಿಂದ ಸಾಕಿದ್ದಕ್ಕೆ ಪ್ರತಿಯಾಗಿ ನಾನೇನು ಮಾಡಬಲ್ಲೆ? ನನಗೆ ಬದುಕು ಕೊಟ್ಟ ದೇವರಲ್ಲವೇ ನೀವು?
ಸರಿ ಅಯ್ಯಪ್ಪ, ನಿನ್ನ ಅವತಾರದ ಉದ್ದೇಶ ನೆರವೇರಿತಲ್ಲವೇ? ಇನ್ನು ನೀನು ನಮ್ಮೊಂದಿಗೆ ಇದ್ದು ಬಿಡು.
ಇಲ್ಲ ತಾಯಿ, ಈ ಅವತಾರದಲ್ಲಿ ನಾನು ಮಾಡಬೇಕಾದ ಕರ್ತವ್ಯ ಇನ್ನೂ ಒಂದಿದೆ. ಅದು ಕಲಿಯುಗದಲ್ಲಿ ಜನರನ್ನು ಉತ್ತಮ ದಾರಿಯಲ್ಲಿ ಸಲಹಬೇಕಾದ ಅತಿ ಮುಖ್ಯ ಕರ್ತವ್ಯ. ನನಗೆಂದೇ ಒಂದು ಸ್ಥಳವನ್ನು ನಿರ್ಮಿಸಿಕೊಂಡು ನಾನು ಅಲ್ಲಿಯೇ ಇದ್ದು ಭಕ್ತರನ್ನು ಅನುಗ್ರಹಿಸಿ ಆಶೀರ್ವದಿಸುವೆನು. ಅಪ್ಪಾಜಿ, ತಮ್ಮ ರಾಜ್ಯಕ್ಕೊಳಪಟ್ಟ ಒಂದು ಸ್ಥಳವನ್ನು ನನಗೆ ನೀಡಿ. ನಾನಲ್ಲಿ ತಂಗಿ ಭಕ್ತರ ಸಂಕಟಗಳನ್ನು ನಿವಾರಿಸುವೆನು.
ಅಯ್ಯಪ್ಪ, ತಮಗೆ ಎಷ್ಟು ಜಾಗ ಬೇಕೋ ಎಲ್ಲಿ ಬೇಕೋ ತೆಗೆದುಕೊಳ್ಳಿ.
ನಾನಿಲ್ಲಿಂದ ಒಂದು ಬಾಣ ಬಿಡುವೆನು. ಆ ಬಾಣ ಎಲ್ಲಿ ಹೋಗಿ ಬೀಳುವುದೋ ಆ ಜಾಗವೇ ನನಗೆ ಬೇಕು. ಅಲ್ಲಿ ನನಗೆ ಆಲಯವನ್ನು ಕಟ್ಟಿಕೊಡಿ. ಅಲ್ಲಿಂದಲೇ ನಾನು ಕಲಿಯುಗವನ್ನು ಪರಿಪಾಲಿಸುತ್ತೇನೆ.
ಆ ಬಾಣ ಬಿದ್ದ ಜಾಗವೇ ಶಬರಿಮಲೈ. ಈ ಶಬರಿಮಲೆಯಲ್ಲೇ ಕಲಿಯುಗದ ಪ್ರತ್ಯಕ್ಷ ದೈವ ಕರುಣಾಮೂರ್ತಿಯಾಗಿ ಬೆಳಗುತ್ತಿದ್ದಾನೆ, ಆಶೀರ್ವದಿಸುತ್ತಿದ್ದಾನೆ ಅಯ್ಯಪ್ಪ ಸ್ವಾಮಿ.